ಗೋಪಾಲಕ, ಗೋಪಾಲಕ, ಯಾರು? ಓಹೋ ರಾಜಮ್ಮ, ಏನವ ಏನು ಅಕ್ಕನ್ ಮರ್ತೆ ಬಿಟ್ಟ? ಅಯ್ಯೋ ಅದೇ ಗೋಪಾಲಕ ಹಂಗಂದಿಯೇ, ನಾನು ಮರ್ತಿದ್ದಾನ ನೀನು ಮರ್ತಿದ್ದೀಯೋ? ಇದೊಳ್ಳೆ ಸರಿ ಆಯ್ತು ಬಿಡು, ನಾನು ಮರ್ತಿದ್ದ ನಿನ್ನ, ನೀನೇ ತಂಗಿ ಅನ್ನೋದು ಜ್ಞಾನ ಇಲ್ದಾನೆ ತಿರ್ಗಿ ನೋಡಕ್ಕಿಲ್ಲ. ಜೊತೆಲಿ ಹುಟ್ಟಿದ್ರೆ ತಂಗಿ ಅನ್ಕೊಳ್ಳಿವೆ, ನಿಮ್ಮ ಚಿಕ್ಕವನ ಮಗಳಲ್ವಾ? ಅದೇ ಕಂಗಂದಿ ರಾಜಮ್ಮ, ಜೊತೆಲಿ ಹುಟ್ರಿ ಅಕ್ಕ ತಂಗಿಯರು? ನಾನು ಯಾವತ್ತಾರ ಹಂಗಂದಿದ್ದ ನಿನ್ನ ವಿಷಯದಲ್ಲಿ? ಸುಮ್ಮನಿರೋದು ಯಾಕಂಗಂದಿಯೇ? ಅಮ್ಮ ಚೆನ್ನಾಗಿದ್ದೀರಾ? ಓ ಗೋಪಾಲಮ್ಮ, ಯಾರ್ಲೇ ಇವಳು? ಹೇಯ್ ನಡಿ ಒಳಿಕೆ, ಇಲ್ಲಿಗೆ ಯಾಕ್ ಬಂದಿದ್ದಿ? ಅತ್ತೆ ಅದು ಮನೆಗೆ ಬಂದ್ರೆ ಮಾತಾಡ್ಸ್ಬೇಕಲ್ವ, ಅದಕ್ಕೆ ಬಂದೆ. ಓಹೋ, ನೀನ್ ಸ್ವಾಗತ ಮಾಡ್ಲಿ ಅಂತ ಕಾಯ್ಕೊಂಡು ಕೂತಿದ್ದಾರೆ ಇಲ್ಲಿ, ಮುಚ್ಕೊಂಡು ನಡಿ ಒಳಿಕೆ. ಅಯ್ಯೋ ಯಾಕಂಗ್ ಬಂದಿ ಸುಮ್ಕಿರ್ ಗೋಪಾಲಮ್ಮ, ಯಾರಿದು? ನಮ್ಮ ಮನೆ ಕೆಲ್ಸದೋಳು ಇವಳು. ಅತ್ತೆ ಇದಕ್ಕೆ ಹಿಂಗಂದಿರಿ, ನಾನು ನಿಮ್ಮ ಮನೆ ಕೆಲ್ಸದೋಳ? ಲೇ ನಾನೇನು ನಿನ್ ತರಾಗ ಬಂದಿತ್ತಿಲ್ಲ ಸರಿಯಾ? ನೀ ನಮ್ಮ ಮನೆ ಕೆಲ್ಸದೊಳೆಯ, ನಾನು ಬಂದಿನಿ, ನಾ ಮದುವೆ ಮಾಡ್ಕೊಂಡಿತ್ತಿಲ್ಲ ನೋಡ್ಬಿಟ್ಟು. ನೀನಾಗ ಓಡ್ ಬಂದಿದ್ದಳು ನೀನು, ನಮ್ಮ ಮನೆ ಕೆಲಸದೊಳೆ ಆಗ್ತಲೆಯ. ಇದ್ರೆ ಇರ್ಬೋದು, ಹೋದ್ರು ಹೋಗ್ಬೋದು. ನೀನು ಯಾವತ್ತಿನ ನಮ್ಮ ಮನೆ ಕೆಲಸದೊಳೆಯ, ನಾನು ಮನ್ಸಲ್ಲಿ ಯಾವತ್ತೂ ನೀನು ಸೊಸೆ ಆಗಕ್ಕೆ ಸಾಧ್ಯನೇ ಇಲ್ಲ. ಓ ಬಂದವಳೆ ಇಲ್ಲಿ ಮಧ್ಯದಲ್ಲಿ. ಅಯ್ಯೋ ಗೋಪಾಲಕ ಸುಮ್ಮನಿರು ಆಯ್ತು, ಓಲೆ ಒಳಿಕೆ. ಅಯ್ಯೋ ಗೋಪಾಲಕ ಅದಕ್ಕೆ ಹಂಗೆ ಮಾತಾಡಿ ನೀನು? ಅಯ್ಯೋ ಬಿಡು, ನೀನು ಸೊಸೆಯ? ಥೂ, ಅವಳನ್ನಾಕ ನಾನು ಸೊಸೆ ಅಂದಿಯೇ? ಯಾವುದೇ ಕಾರಣಕ್ಕೊಂಡು ನಾನು ಸೊಸೆ ಅಂತ ಒಪ್ಕೊಳಕ್ಕೆ ನಾನು ಗತ್ಕೆಟ್ ಮುಡ್ಯಾವು. ನನ್ನ ಮಗನ ತಲೆಗೆಡ್ಸಿ ನನ್ನ ಮನಸ್ಸು ಸೇರ್ಕೊಬಿಟ್ಲು, ಕರ್ಕೊಂಡು ಓಡೋಗ್ಬಿಟ್ಲು ನನ್ನ ಮಗನ್ನ. ನನ್ನ ಮಗ ನಾನು ಹಾಕಿದ ಗೆರೆ ದಾಟ್ತಿತ್ತಿಲ್ಲ ಅಂತವನ್ನ ತಲೆಗೆಡ್ಸ್ಬಿಟ್ಲಲ್ಲ ಇವಳು. ಲೋಪರ್ ಮುಂಡೆ ಕಿತ್ತೋದ್ ಮುಂಡೆ. ತಿರ್ಗಾ ಬಂದವಳೆ ಮಧ್ಯದಲ್ಲಿ ಮಾತಾಡಕ್ಕೆ. ಯಾರು ಬಂದ್ರು ಮಾತಾಡ್ಸಕ್ಕೆ ಬಂದ್ರು ನನಗೆ ಹೊಸಿ ಕೋಪತ್ತಕ್ಕಿಲ್ಲ. ಮುಂಡೆ ಹೂವು ಏಕ್ತೆ ನೋಡ್ಕೊಂಡಿರ್ಬೇಕು. ಏನೋ ಮನೆ ಒಳಗೆ ಇರಲಿ ಅಂದ್ಬಿಟ್ಟು ನಾನು ಕಿರಿ ಮಗ ಹೇಳ್ದ ಅಂದ್ಬಿಟ್ಟು ನಾನು ಇರಲಿ ಅಂತಂದ್ರೆ ನೋಡು, ಬಂದು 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 ನನ್ನ ತಲೆ ತಿಂತಾಳೆ ಇಲ್ಲಿ. ಬಂದು ಯಾರು ಬರಲಿ ಮಾತಾಡ್ಸಕ್ಕೆ ಬೇರೆ ಬರ್ತಾಳೆ ಮಾತಾಡ್ಸಕ್ಕೆ. ಅಯ್ಯೋ ಬಿಡು ಆಯಿತು, ಏನೇ ಅಲ್ಲಿ ಓಡ್ ಬಂದವಳು ಕಟ್ಕೊ ಬಂದವಳು. ನೀನು ಸೊಸೆ ಸೊಸೆನೆ ತಾನೆ, ಮಗನಿರ್ತಿ ಅನ್ನೋ ಸೊಸೆ ತಾನೆ. ಅದಕ್ಕೆ ಯಾಕೆ ಹಿಂಗಡಿ ಗೋಪಾಲಕ? ಏನೋ ಹಣೆ ಬರಿತ್ತು ಆಯಿತು, ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಅದದ. ಸುಮ್ಮನಿರು, ನೋಡಕ್ಕೂ ಹೆಣ್ಣು ಒಳ್ಳೆ ಲಕ್ಷಣವಾಗಿ ಅದೇ, ತಲೆಗೆಡ್ಸ್ಕೊಬೇಡ ಸುಮ್ಕಿರತ್ತಾಗೆ. ಇನ್ನೇನು ಮಾಡಿಯೇ, ಕಿರಿಯನ್ಗೆ ಎಲ್ಲರೂ ನೋಡ್ಬಿಟ್ಟು ಮಾಡಿವಂತೆ. ಕಿರಿಯನ್ಗೆ ಯಾಕಕ್ಕ ನೋಡಕ್ ಹೋಗನೆ? ಇಲ್ವಾ, ನನ್ನ ತಮ್ಮನ ಮಗಳು ಮಾಡ್ಕತೀನಿ. ತಮ್ಮನ ಮಗಳು ಮಾಡ್ಕೊಂಡು ಅಯ್ಯೋ ಅಲ್ಲಕಲಕ ಅವಳು ಉಸಿರ ಬಜ್ಜಿ ಅಕ್ಕ ಹೆಣ್ಣು ಅಂತೇಳ ಬೇಕಾ ಸುಮ್ಕಿರು, ಅಂತೇಳ ತಂದು ಸಿಕ್ಸ್ಬೇಕು ಹೇಳ್ತಕ್ಕೆ. ಚಂದಾಗ ಆಟ ಆಡ್ಸ್ಬೇಕು ಇವಳನ್ನ. ಕುತ್ಕೋರು ಕುತ್ಕೋಬೇಕು, ನಿಂತ್ಕೋರು ನಿಂತ್ಕೋಬೇಕು. ನಾನು ಒಬ್ಳಿಗೆ ಆಯ್ತಾ ಇಲ್ಲ, ಅವಳನ್ನ ಜೊತೆಗೆ ಸೇರ್ಸ್ಕೊಂಡ್ರೆ ಯಾಕೆ ಸರಿ ಆಯ್ತದೆ ಇವಳ ಕತೆ, ಗೊತ್ತಾಯ್ತದೆ ಇವಳಿಗೆ. ಓಡೋಡ್ಬೇಕು ಕಿತ್ಕೊಂಡು. ಲೋಪರ್ ಗುರ್ಸಟ್ಟಿ ನನ್ನ ಮಗನ ತಲೆಗೆಡ್ಸ್ಬಿಟ್ಲಲ್ಲ ಹೇಳು. ಎಷ್ಟು ಕೋಪ ತಕಿರ ರಾಜಮ್ಮ ಹೇಳ್ತೀಯಲ್ಲ ನೀನು. ನನ್ನ ಮಗನ್ನ ಮದುವೆ ಮಾಡ್ಬಿಟ್ಟು ಅಲ್ಲಿ ಎಲ್ಲ ಅಚ್ಚುಕಟ್ಟಾಗಿರತ್ತಾವ ಮಾಡ್ಬಿಟ್ಟು ಒಳ್ಳೆ ವರದಕ್ಷಿಣೆ ಇಸ್ಕೋಬೇಕು ಅಂತ ಹೊಸಿ ಆಸೆ ಆಗಿತ್ತಿಲ್ಲ ನಾನು. ಒಳ್ಳೆ ದುಡ್ಡು ದುಡ್ಡು ಮಾಡಕ್ಕದಂತ ನಾನು ಆಸೆ ಮಡಿಕೊಂಡಿದ್ರೆ ಮುಂಡೆ ದೊಡ್ಡವ್ರ ಮನೆಗೆ ಬಂದು ಮುಂಡೆ ಇರ್ದಾನೆ ಬಿಟ್ಟು ನನ್ನ ಮಗನ ತಲೆಗೆಡ್ಸ್ಬಿಟ್ಟು ಕರ್ಕೊ ಓಡೋಗ್ಬಿಟ್ಲು ಲೋಪರ್ ಗುಡ್ಸಟ್ಟಿ. ಈಗ ಸತ್ವಂತ ಆಡ್ತಾಳೆ. ಆಯ್ತು ಸುಮ್ಕಿರು ಸುಮ್ಕಿರು ಗೋಪಾಲಕ, ಆಯ್ತು ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಹಾಕಿಲ್ಲ ಸುಮ್ಕಿರು, ನೀನು ಜಾಸ್ತಿ ಇದು ಮಾಡ್ಕೊಬೇಡ ಸುಮ್ಕಿರು. ಆಯ್ತು ಆಗಿದಾಯ್ತು ಹೋಗಿದಾಯ್ತು, ಏನೋ ಭಗವಂತ ನಿಚ್ಚೆ ಇಲ್ದಾನೆ ಒಂದು ಕಡ್ಡಿನೂ ಒಳಗಡೆ ಕಿಲ್ವಂತೆ. ನಿನ್ನ ಮನೆ ಸೊಸೆ ಆಗಬೇಕು ಅಂತ ವೇಣು ನಾನೇ ಬರ್ದಲ್ಲಿ ಬರ್ದಿರೋದಕ್ಕಾಗದೆ. ಸುಮ್ಮನೆ ನೀನು ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಲಾಭ, ಯತ್ನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಯಾವ್ದಕ್ಕೂ ಲಾಭ ಇಲ್ಲ. ಸುಮ್ಮನೆ ಅವಳನ್ನೇ ಸೊಸೆ ಅಂತ ಒಪ್ಕೊಂಡು ಹೆಂಗೋ ಮನೆ ಒಳಗೆ ಭಂಗ ಮಾಡ್ಕೊಂಡು ಹೋಯ್ತದೆ. ಸುಮ್ಮನೆ ಇರೋದು ಕಲಿ ನೀನು. ಅಯ್ಯ ನೀನೇನು ಹಿಂಗಡಿ ನೀನು ಹಿಂಗೆ ಕೈಯ ಪಿಯ್ಯ ಅಂದ್ರೆ ಚಂದವಾ, ಮನೆ ಒಳಗೆ ನೆಮ್ಮದಿದ್ದದ ನೋಡಿ. ಏಕ್ ತುಂಬ ನೀನು ಮನೆ ಕೆಲ್ಸದೋಳು ಅಂತ ಅಂದ್ಬಿಟ್ಟೆ. ಅವೇಣಿಗೆ ಎಷ್ಟು ಬೇಜಾರಾಯ್ತು. ಹಂಗೆಲ್ಲ ಮಾತಾಡಿ ಮನ್ಸನ್ನು ನೋಯಿಸ್ಬಾರ್ದು ನೀನು. ನಿನಗೆ ಬುದ್ಧಿ ಇಲ್ಲ ಕಣ ಗೋಪಾಲಕ.
ನನ್ನ ತಂಗಿ ಹಿಂಗೆ ಮಾತಾಡ್ತಾಳಲ್ಲ, ಹಿಂಗೆ ಅಂದ್ಲಾರು ಸಿಕ್ಕಿಲ್ಲ, ನೀನು ಬೇಜಾರು ಮಾಡ್ಕೊಂಡು ಸಿಕ್ಕಿಲ್ಲ, ಇವೆಲ್ಲ ನಂಗೆ ಇಷ್ಟ ಆಗಕ್ಕಿಲ್ಲ ಕನಕ. ನೀನು ಏನಾರು ಅನ್ಕೋ, ಅವೆಲ್ಲ ಚಂದಿಲ್ಲ ಕನಕ. ಇಲ್ಲ ಇಲ್ಲ, ಇವಳ ಗಂಡ ಕಡೆ ತಕ ಪೂಜೆ ಮಾಡೋಣ, ಸುಮ್ಮನಿರು. ಅವಳಿಗೆ ಹಂಗೆ ಇಳಿಸ್ಬೇಕು ಹಂಗೆ ಇಳ್ಸೋರೆ ಸರಿ ಕಣ ಮರ್ವದಿಯ. ಒಳಗೆ ಸೇರ್ಕೊಂಡು ಏನ್ಲೆ ಮಾಡ್ತಾ ಇದೀಯೇ? ನನ್ನ ತಂಗಿ ಕುಂತ್ಕ ಮಾತಾಡ್ತಾ ಇಲ್ವಾ? ಕಾಪಿ ಕಾಯ್ಸ್ಕೊ ಬಾ. ಹ್ಞೂ ಕಾಯಿಸ್ತೇವೆ ಆಟ ತಡನೆ ಕಾಯ್ಸ್ಕೊ ಬಾ, ಯಾಕೆ ರಾಗ ಮೆತ್ಕಾಯ್ತು ಇರೋದು ಹೇಳಿದ್ನಲ್ಲ ಅಕ್ಕ. ತಗೊಬಂದು ಕಾಪಿ ಕಾಯ್ಸ್ಕೊ ಕೊಡು, ಅಡುಗೆ ಮಾಡು ಬಿಡ್ಬಿಡ್ರೆ. ಅಯ್ಯೋಯ್ಯೋ, ಕಾಪಿನೂ ಬೇಡ ಅಡ್ಗೆನೂ ಬೇಡ, ಸುಮ್ಕಿರ್ ನಂಗೆ ಏನು ಬೇಡಕತ್ತೆ. ಅವೇನು ಗೋಳುಕ್ಕೆ ಬೇಡ ನೀನು, ಏನು ಬೇಡ ನನಗೆ. ಯಾಕ ಮಾರ್ಲಮ್ಮಿ ಹಬ್ಬಕ್ಕೆ ಬಾ, ಕಳ್ಸು ನಿನ್ನ ಮಗನು ಸೊಸೆನೂ. ಏತು ಅವ್ರಿಗೆ ಯಾರು ಹೇಳಾರು ಹೋಗು ಅಂತ ಬಂದ್ರೆ ನಾನು ಬರ್ತೀನಿ. ನಾನು ಅವ್ರಿಗೆ ಇವ್ರಿಗೆ ಹೇಳಕ್ ಹೋಗಿಲ್ಲ. ಹೇಳೋ ಯಾಕೆ ಅವರು ಅವು ಇವಳಿಗಂತೂ ಹೇಳೇ ಬೇಡ ನೀನು. ಅಲ್ಲಿ ಬಂದವರು ಯಾರು ಇವಳು ಯಾರು ಹೇಳು ಅಂದರೆ ಗೋಪಾಲಮ್ಮ ಸೊಸೆಯರು ನಂಗೆ ನಚ್ಕಾಕಿಲ್ವ, ಎಂತ ಗತ್ಕೆಟ್ಟವ್ರ ಮನೆಯಿಂದ ಎಂತ ಇಂದಳಪ್ಪ ಅಂತ ನನ್ನ ನಡ್ಕೊಳಕಿಲ್ವ ಜನಗಳು. ಕರಿಬೇಡಕ್ಕಂತ ನೀನು. ರಜೆ ಹಿಂಗೆ ಕರೆದ್ರು ಮಾತ್ರ ನಾನೇ ಬರೀಕಿಲ್ಲ, ಅವ್ರನ್ನೇ ಕರ್ಕೊಂಡು ಹೋಗ್ಬೇಕಾಯ್ತದ ನೀನು ಅಷ್ಟೇ, ನಾನಂತೂ ಬರೀಕಿಲ್ಲ ಮೇಲೆ. ಅದೇ ಕಂಗಂದಿ ಸುಮ್ಕಿರು. ಎಲ್ಲ ಅವನು ಎಲ್ಲ ಹೋಗವನೇ, ಇನ್ನೇನು ಕೆಲಸ ನನ್ನ ಮಗನಿಗೆ ಬಲ್ತಾ ಗಿಲ್ತಕ್ಕೆ ಹೋಗಿದಾನೋ ಕಣೆ, ಎಲ್ಲಿ ಹೋಗಿದಾನೋ ಕಣೆ. ಎಲ್ಲ ಸರಿಯಾಗಿತ್ತು ಒಂದು ಬುದ್ಧಿ, ಇದು ಒಂದು ಎಡವಟ್ಟು ಮಾಡ್ಕೊಬಿಟ್ಟ ನನಗೆ ಮಾನ ಮರೋದಿ ಕಳಿಕೇನು. ಅಯ್ಯೋ ಸುಮ್ಕಿರು, ಅವಳ ಮಕ ನೋಡ್ರೆ ನನಗೆ ಕೈ ಕಾಲೆಲ್ಲ ಕತ್ಕೊಂಡಂಗೆ ಆಯ್ತದೆ, ಬೆಂಕಿಲಿ ಬೇರೆ ಬೆಂಕಿ ಒಳಗೆ ಹೋಗಿ ಕೂತಿದ್ದಾನೇನೋ ನಂಗೆ ಆಯ್ತದೆ ನನಗೆ. ಅಷ್ಟ್ರ ಮಟ್ಟಿಗೆ ಉರಿ ಕಿತ್ಕತ್ತದ ನನಗೆ ಅವ್ಳು ಕಂಡ್ರೆ. ಅವಳ ಮಕ ನೋಡಿದ್ರೆ, ಮಕ ನೋಡಿ ಮಕ ಹೆಂಗಿರ್ತದ ಅವಳ ಮಕ, ಅವಳ ಮಕ ಕೂತಿ ಪರಿಚಯ ಯಾವ ಯಾವ ಥರದಲ್ಲಿ ನಮ್ಮನ್ನ ಹೊಟ್ಟೆ ಉರ್ಸಾರ ನೋಡು. ನಮ್ಮ ಆಸೆಗೆ ಬೆಲೆ ಇಲ್ವಾ? ಆ ಕಾಲದಿಂದ ಸಾಕಿ ಸಲ್ವಿ ಕಷ್ಟಪಟ್ಟು ಸಾಕಿ ಸಲ್ವಿದ್ಕೆ ಆ ಮುಂಡೆ ಕಟ್ಕೊಂಡು ಬಂದಲ್ಲ, ನಂಗೆ ಎಷ್ಟು ಹೊಟ್ಟೆ ಉರಿಕಿಲ್ಲ ಹೇಳು. ಏನೋ ಹಣೆ ಬರಿತು ಆಯ್ತು, ಸುಮ್ಕಿರು ನೀನು. ಅದ್ದೆ ಕಟ್ಕೊಂಡು ಕೂತ್ಕೊಂಡ್ರೆ ಅದ ಬರೀ ಮಾತಾಡಿದ್ನೆ ಮಾತಾಡ್ಕೊಂಡು ನೀನು. ಏ ನೀನು ನಿನ್ ಬುದ್ಧಿ ಹಿಡಿಯಕ್ಕಿಲ್ಲ ಕಣ್ ಗೋಪುರಕ್ಕ. ನೀನೇನೋ ಗಂತೆ ಕಣವ, ಹೊಟ್ಟೆ ಒಳಗೆ ನಾನು ಕುದೀತದಲ್ಲ, ನನಗೆ ಯಾರಿಗೆ ಹೇಳ್ಕೊಳ್ಳೋಣ ನಾನು? ಆಯ್ತು ಸುಮ್ಮನಿರು, ಆಯ್ತು ಸುಮ್ಮನಿರು ಗೋಪಾಲಕ್ಕ. ಅಯ್ಯೋ ಏನು ಮಾಡೋಕ್ಕಾಗಕ್ಕಿಲ್ಲ, ಬಂದಿದ್ದ ಅನ್ಬೋಸ್ಕೊಂಡು ಸ್ವೀಕರ್ಸ್ಕೊ ಹೋಗ್ಬೇಕು. ನೋಡಕ್ಕೆ ಒಳ್ಳೆ ಹುಡ್ಗಿನ ಕಾಣ್ತದೆ. ಅಷ್ಟೊಂದ್ರು ಬೇರೆದಾಗಿದ್ರೆ ಯಾಕಮ್ಮ ಹಂಗಂದು ನೀನು ಮನೆ ಕೆಲಸದೋಳು ಅಂದ್ಬಿಟ್ಟು ಅಂದ್ಬಿಟ್ಟು ಬೈತಿತ್ತಿಲ್ವಾ, ಆಡ್ತಿತ್ತಿಲ್ವಾ? ನೋಡವ ಅಮ್ಮ ಏನಾರು ಮಾತಾಡ್ತಾವ ಚೂರಾರಿ, ಏನಾರು ಮಾತಾಡ್ತಾ ಗೋಪಾಲಿ ಸುಮ್ಕಿರು ನೀನು, ಸುಮ್ಮನೆ ತಲೆಗೆಡ್ಸ್ಕೊಬೇಡ ನೀನು. ಹಾಂ ಒಳ್ಳೆ ಹೆಣ್ಣು ಏನೋ ಮಾಡ್ಕೊ ಹೋಯ್ತದೆ, ಎಷ್ಟೋ ಭಂಗ ಮಾಡ್ಕೊಂಡವ್ರು ನಿನ್ಗೆ ಎಷ್ಟು ಆಸೆ ನಗ್ ನಗಿತ ಅದನ್ನೇ ಅದು ಮಾಡ್ಕವ ಇದು ಮಾಡ್ಕವ ಅನ್ಕೊಂಡು ಹೇಳ್ಕೊಂಡು ಮಾಡಿಸ್ಕೋಬೇಕು ಹೊರ್ತು ಇವತ್ತು ಜಬರ್ದಸ್ತ್ ಮಾಡ್ರೆ ಯಾರು ಕೇಳೋರು, ಯಾರು ಕೇಳೋರು ಹೇಳು? ನೀನು ಇರಕ್ಕೆ ಬರೋಕಿಲ್ಲ ಕಂದ್ಬಿಡು.
ಚಿಕ್ಕವ ಎಷ್ಟೊತ್ತಲ್ಲಿ ಬಂದೆ?
ಬಾಪ ಈಗ ತಾನೇ ಬಂದೆ ಬಾ.
ಪುಟಿ ಟೀಗೆ ಕಾಯಿಸ್ಕೊಡ್ವಿ ಚಿಕ್ಕವನ್ಗೆ.
ಮಡಗ್ಲಿ ಮಡಗ್ಲಿ, ತಳಾರ್ಕ ಮಡಗ್ಲಿ, ಸುಮ್ಕಿರು, ತಳಾರ್ಕ ಮಡಗ್ಲಂತೆ. ಮಗ ಹಬ್ಬಕ್ಕೆ ಬಾ, ನಾಳಿಕೆ ಮಾರ್ಲಮ್ಮಿ ಹಬ್ಬಕ್ಕೆ ಹೇಳಕ್ಕೆ ಅಂತ ಬಂದಿನಿಯಪ್ಪ, ಬಂದ್ಬಿಡು ನೀನು ಹೆಡ್ತಿ ಕರ್ಕೊಂಡು.
ಹ್ಞೂ ಆಯಿತು, ಬರೋಕಾಯ್ತದೆ ಬಿಡು ಚಿಕ್ಕವ. ಏನು ಮರಿಯಾ ಮರಿ ಬರ್ದಿಯೋ ಮಟನ್ ತಗೊಂಡಿಯೋ?
ಅಯ್ಯೋ ಮನೇಲೇ ಅದಲ್ಲಪ್ಪ, ನಾವು ಆಡು ಆಡ್ ಕುಯ್ಕೊಳ್ಳೋದ ಅಂತ ಒಂದು 10-15 ಕೆಜಿ ಬೀಳ್ತದೆ. ನಂಟ್ರಿಗೆಲ್ಲ ಹೇಳ್ಬಿಟ್ಟು ಮಾಡೋದು ಅನ್ಕೊಂಡು ಇದು ಮಾಡ್ತೇವೆ ಕಣ್ಮಗ.
ಓ ಹಂಗಾರೆ ಏನು ಭರ್ಜರಿ ಊಟ ಹಂಗಾರೆ?
ಕತೆ ನೀನು ಎರ್ತೀರು ಕರ್ಕೊಂಡು ಬಾ, ಒಂದು 4 ದಿವಸ ಇದ್ಬಿಟ್ಟು ಬರೀವ್ರಂತೆ.
ಇಲ್ಲ ಅಲ್ಲೂ ಹಬ್ಬಕ್ಕೆ ಹೇಳಕ್ ಬಂದಾರೇನೋ, ಅವ್ರ ಮನೆ ಅವ್ರ ಅಕ್ಕವ್ರ ಮನೆ ಹಬ್ಬ, ಅವರು ಭಾಳ ಜೋರಾಗಿ ಮಾಡ್ತಾರೆ, ಹೇಳಕ್ ಬಂದಾರೇನೋ ಅವ್ರಿಗೆ ನಾಳೆಗೆ ಬತ್ತೀಬೇಕಂದ್ಬಿಡು.
ಅವ್ರು ಬರಕಿಲ್ಲ ಕತೆ, ನಾನು ಬರ್ತೀನಿ ಬಿಡ್ಲೆ. ಅದೇ ಕಕ್ಕ ಅದೇ ಕಂಗಂದಿ ಸುಮ್ಕಿರು ಬರ್ಲಂತೆ. ಹ್ಞೂ ಅವಳು ಕಟ್ಕೊಂಡು ಏನಾರು ಅಪ್ಪನ ಮನೆ ಒಡವೆ ವಸ್ತ್ರ ಮಾಡಿಸ್ಕೊಂಡು ತೊಟ್ಕೊ ಬಂದವಳಲ್ಲ, ಆ ತೊಟ್ಕೊ ಬರ್ಬೇಕು ನಿಮ್ಮ ಮನೆಗೆ. ನೋಡ್ದವ್ರು ಯಾರು ಏನನ್ನಕ್ಕಿಲ್ಲ.
ಅವಾಗ ಏನವ ನೀನು ಯಾವಾಗ ನೋಡು ಬರೀ ಒಡವೆ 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 ಅಂತೀಯಲ್ಲ ನೀನು, ಏನು ಹೊತ್ತಿಗೆ ಒಡವೆ ಏನು ಎದೆ ಮೇಲೆ ಹಾಕೋದಾರ, ಸುಮ್ ಕೂತ್ಕೊಂಡು ನೀನು. ನೋಡ್ ಚಿಕ್ಕವ ಹಿಂಗೆ ಕಣ್ ಚಿಕ್ಕವ ಮನೇಲಿ ಹಿಂಗೆ ಆಡ ಚಂದ ಚಿಕ್ಕವ.
ಅಯ್ಯೋ ಚಿಕ್ಕವನ್ಗೇನು ಒಪ್ಸಿ, ನಿಮ್ಮ ಚಿಕ್ಕವನ್ಗೆ ಒಪ್ಸ್ಬಿಟ್ರೆ ಎದ್ರಕೊಬಿಟ್ಟನ. ಇರೋದು ಹೇಳ್ತೇವೆ, ಇಲ್ದವ್ದು ಏನಾರು ಮಾತಾಡ್ತಾ ಇದ್ದಾನೆ ನಾನು. ಇದೊಳ್ಳೆ ಸರಿ ಆಯಿತು. ಅಲ್ಲ ಏನು ಗೊತ್ಕೆಟ್ಟ ಮನೇಲಿ ಏನು ಕರ್ಕೊ ಬಂದ್ಬಿಟ್ಟು ನೀನು ನಾಟಕ ಆಡ್ತಾ ಇದೀನಿ ನಾಟಕ.
ಹ್ಞೂ, ಹೆಂಗಾರ್ದ ನೋಡು.
ಏ ಸುಮ್ಮನಿರವ, ಕೇಳಿಸ್ಕೊಂಡ್ರೆ ಬೇಜಾರು ಮಾಡ್ಕೊತಾಳೆ.
ಆಯ್ತು ಮಗ, ಅಕ್ಕ ಮಾಮೂಲಿ ಇದ್ದಿದ್ದಲ್ವ ಯಾವಾಗಲೂ ಹಂಗೆ ವಟ ವಟ ಅನ್ನೋದೇ ಅವ್ಳ ಕೆಲಸ. ಅವಕ್ಕೆಲ್ಲ ತಲೆಗೆಡ್ಸ್ಕೊಬೇಡ, ಕರ್ಕೊಂಡು ಬಾ. ಅವನು ಬತ್ತಾಳೆ, ಅವನು ಕರ್ಕೊಂಡು ಜೊತೆಲಿ.
ಹ್ಞೂ, ಆಯ್ತು ಕಣ್ ಚಿಕ್ಕವ, ಬರ್ತೀವಿ.
ನೋಡಿ ಎಷ್ಟೊತ್ತಾಯ್ತು ಕಾಪಿ ಮಾಡ್ಬೇಕು ಹೋಗಿ, ಇಷ್ಟೊತ್ತಾಯ್ತಲ್ಲ ಇನ್ನುವೇ ತರುಣೆ ಅಲ್ವಲ್ಲ? ಅದೇನ್ ಮಾಡ್ತಾ ಕುಂತಿದ್ದಾಳ ಕಡೆ ಒಳಗೆ ಸೇರ್ಕೊಂಡು.
ಅವ ಸೌದೆ ಬೇರೆ ಸಿಹಿಯಾಗಿದ್ದ, ಸುಮ್ಕಿರವ, ಗುರಿ ಬೇಡ್ದವ ಒಲೆ.
ಆಹಾಹಾ, ಏನಪ್ಪ ಏನ್ ಎರ್ತಿ ಕಡೆ ಪರ ವಹಿಸ್ಕೊಂಟೈತಿಯಲ್ಲ, ಮಾತು ಎತ್ತರ ಸಾಕು ಎರ್ತಿ ಕಡೆ ಪರ ವಹಿಸ್ಕೊಯ್ತಿಯಲ್ಲ ನೀನು. ಅಯ್ಯ, ನೀನು ಹೋಗಿತ್ತಾಗ ಎಷ್ಟು ಬೆಂಕಿ ಅಕ್ಕ. ನೀನು ಸರಿಯಾಗಿದ್ರೆ ನನಗೆ ಯಾಕೆ ಹಿಂಗೆ ತಲೆ ತಗ್ಸೋಂಥ ಪರಿಸ್ಥಿತಿ ಬರ್ತಿತ್ತು? ಕಿತ್ತೋದು ನನ್ನ ಮಗನೇ ಕಣ್ ಹೋಗು. ನೀನಂತ ಲೋಪ ನನ್ನ ಮಗನೇ ಇರಬೋದು. ಒಂದು ನಾಯಿ ಮರಿ ಎತ್ತಿದ್ರೆ ಮನೆ ಕಾಯ್ಕೊಂಡು ಎತ್ತಾಗ ಬಿದ್ದಿರೋದು ದರ ನನ್ನ ಮಗನೇ. ಯಾಕ ಸುಮ್ ಕುತ್ಕೊಂಡು ನೀನು? ನೀನೇನೊಳಗೆ ಎಷ್ಟೊತ್ತಲ್ಲಿ ವಟ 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 ಅನ್ಬೇಡ. ಯಾವ ನೀ ಏನಕ್ಕ ಮಾಡ್ದೆ? ಎರ್ತಿ ಕಡೆ ಪರ ವಹಿಸ್ಕೊ ಬರೋದು ನೋಡಿ ಹಂಗೆ ಬಂದರ್ ಮತ್ತೆ ಕೋಪ ತಾಕಿಲ್ಲ ನನಗೆ. ಓ.
ಹ್ಞೂ, ಪರಾವಿಸ್ಕೊ ಹೋಯ್ತಿದ್ದೆ, ಸುಮ್ಮನಿರು ನೀನು. ಚಿಕ್ಕವ ಬರ್ತದೆ, ಚಿಕ್ಕವನಿಗೆ ಹೋಗು, ಏನೋ ಅಡುಗೆ ಗಿಡ್ಗೆ ಮಾಡ್ಸೋಗ ಹೋಗ್ಬಿಟ್ಟು ಸುಮ್ಮನೆ ಕೂತ್ಕೋ, ವಟ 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 ಅನ್ಬೇಡ. ಚಿಕ್ಕವ ಹೋಗ್ಬೇಡ ಇವತ್ತು.
ಇಲ್ಲಕ್ಕ ಸುಮ್ಕಿದ್ ಮಗನೇ, ನಾನು ಯಾರು ಹಬ್ಬ ಕೇಳಬೇಕು. ನಾಳೆಗೆ ಹಬ್ಬ ಮಾಡ್ಕೊಂಡು ಇಲ್ಲಿ ಉಳ್ಕೊಳಂಗಿದ್ದಲ್ಲ, ಬತ್ತಿ ಸುಮ್ಕಿಲ್ಲ.
ಸರಿ ಆಯಿತು, ಬಾ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.